ನಮಗೆ ಮೊನ್ನೆ ಡಿಸ್ಕಸ್ ಮಾಡಿದಾಗ ಒಂದು ಮಾಹಿತಿ ಬಂದಿತ್ತು, ಇದು ನಮ್ಕೊಳ್ಳೋ ಕಾರಣನೂ ಇದೆ. ನೀವೆಲ್ಲ ಹೇಳಿದಂಗೆ ನನಗೆ ಅದ್ರ ಬಗ್ಗೆ ಹೆಚ್ಚಿಗೆ ನಾಲೆಜ್ ಇಲ್ದಿದ್ರು ಪೂರ್ವಭಾವಿ ಸಭೆ ಇವತ್ತು ಬೆಳಗ್ಗೆ ಇದ್ದೆ 11 ಗಂಟೆಗೆ ಅಂತ ಹೇಳಿದ್ರು. ಹಾಗಾಗಿ ಅದು ಮುಗಿದ್ಮೇಲೆ 4 ಗಂಟೆ ಅವ್ರದ್ದು ಕಾರಣಾಂತರಗಳಿಂದ ಪೋಸ್ಟ್ಪೋನ್ ಆಗಿದ್ದು ನಿನ್ನೆ ಈವ್ನಿಂಗ್ ಗೊತ್ತಾಯ್ತು. ನಮ್ಮ ಪ್ಲಾನ್ ಅಲ್ಲಿ ಇದ್ದಿದ್ದು ಅದು ಮುಗಿದ್ಮೇಲೆ ಮಧ್ಯಾಹ್ನ 4 ಗಂಟೆಗೆ ಮಾಡೋಣ ಅಂತ, ಅದು 11 ಗಂಟೆಗೆ ಇದೆ ಅಂತ ಮಾಹಿತಿ ಬಂದಿತ್ತು. ಅದೇನು ಪೋಸ್ಟ್ಪೋನ್ ಆದಂಗೆ ಆಗಿದೆ. ಸೊ ಶಾರ್ಟ್ಲಿ ಮಾಡ್ತಾರೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಿದ್ದಾರೆ, ಆಗುತ್ತೆ ಅದನ್ನು. ಆದ್ರೂ ಸಹ ನಾವು ಕರೆದಿದ್ದ ಉದ್ದೇಶ ಇಷ್ಟೇ, ನಿಮ್ಮ ಆಚರಣೆ ಯಾವ ರೀತಿ ಇರುತ್ತೆ, ಅದಕ್ಕೆ ನಾವೇನು ತಯಾರಿ ಮಾಡ್ಕೋಬೇಕು. ಸೊ ನಮ್ದೇ ಆದ ತಯಾರಿ ಬೇಕಲ್ಲ, ನಮಗೂ ಟೈಮ್ ಬೇಕಲ್ಲ, ಅದನ್ನೆಲ್ಲ ತಿಳ್ಕೊಂಡು ಯಾವ ರೀತಿ ಆಚರಿಸ್ತಾ ಇದ್ದಾರೆ ತಿಳ್ಕೊಂಡು ನಮ್ಮ ತಯಾರಿ ಮಾಡೋಣ ಅನ್ನೋ ಉದ್ದೇಶದಿಂದ ಮತ್ತೆ ಮತ್ತೆ ಶಾಂತಿ ಸಭೆ ಅನ್ನೋದು ಫಾರ್ಮಾಲಿಟಿಗೋಸ್ಕರ ಮಾಡ್ತಾ ಇದ್ದೀವಿ. ನಿಮ್ಮ ಬಗ್ಗೆ ನಮ್ಗೆ ಕಾನ್ಫಿಡೆನ್ಸ್ ಇದೆ, ಆ ಥರ ಏನು ಆಗಲ್ಲ ಅಂತ. ಆದ್ರೂ ನಾವು ಮಾಡಲೇಬೇಕಾಗಿದೆ. ಮತ್ತೆ ಲಾಸ್ಟ್ ಇಯರ್ ಒಂದು ಸಣ್ಣ ಘಟನೆ ಸಹ ಆಗಿತ್ತು, ನಮಗೆಲ್ಲ ಗೊತ್ತಿರಬೇಕು. ಆ ರೀತಿ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಕರೆಯೋದು. ಯಾರು ಆ ಥರ ಭಾವನೆ ಇರೋರು ಯಾರು ಇಲ್ಲ, ಯಾರೋ ಕೆಲವು ಕಿರಿಯಗಳೆಲ್ಲ ಬರ್ತಾರೆ, ಅಂಥವ್ರ ಕಡೆ ಸಹ ಗಮನ ಹರಿಸೋಣ ನಾವೆಲ್ಲ ಸೇರಿ, ಏನೂ ಆಗ್ದಂಗೆ ಮಾಡೋಣ. ಸಣ್ಣ ಘಟನೆನೂ ಆಗ್ಬಾರ್ದು, ಎಲ್ಲ ಒಳ್ಳೆ ರೀತಿಯಿಂದ ಆಚರಿಸಬೇಕು ಅನ್ನೋ ಕಾರಣದಿಂದ ನಿಮ್ಮನ್ನೆಲ್ಲ ಕರೆದಿದ್ದು. ನಾಳೆ ನಾನು ತಹಸೀಲ್ದಾರ್ಗೂ ಮಾತಾಡಿ ಪೂರ್ವಭಾವಿ ಸಭೆ ಈ ಥರ ಆಗ್ರಹ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರ ಗಮನಕ್ಕೂ ತರ್ತೇನೆ, ಶಾಸಕರ ಗಮನಕ್ಕೂ ತರ್ತೀವಿ. ಅವ್ರು ಯಾವಾಗ ಹೇಳ್ತಾರೆ ಎಲ್ಲರೂ ಹೋಗೋಣ, ನಾನು ಬರ್ತೀನಿ, ಎಲ್ಲರೂ ಸೇರಿ ಒಂದು ಒಳ್ಳೆ ರೀತಿಯಿಂದ ಆಚರಿಸೋಣ. ಮತ್ತೆ ಅದನ್ನ ಹೇಗೂ ಪೂರ್ವಭಾವಿ ಸಭೆಯಲ್ಲಿ ನಮ್ಗೆ ಟೈಮು ಎಲ್ಲ ಗೊತ್ತಾಗ್ತದೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಪ್ರಶ್ನೆ ಮಾಡಲ್ಲ. ನಮ್ಮ ಪ್ರಶ್ನೆ ಇದ್ದಿದ್ದಿಷ್ಟೇ, ಎಷ್ಟಾದ್ರೂ ಮಾಡ್ತೀರಾ, ಎಷ್ಟು ಜನ ಸೇರ್ತೀರಾ, ಹೆಂಗ್ ಹೋಗ್ತೀರಾ, ಇವುಗಳು ನಾವು ತಯಾರಿ ಮಾಡ್ಕೋಬೇಕು. ಆ ಕಾರಣದ ಅದಿನ್ನೂ ನಿರ್ಧಾರ ಆಗಿಲ್ಲ ಅಂದ್ಮೇಲೆ ಅದ್ರ ಬಗ್ಗೆ ನಾನು ಕೇಳೋದ್ರಲ್ಲೂ ಅರ್ಥ ಇಲ್ಲ.
ಸರ್, ಅದೆಲ್ಲ 12 ಗಂಟೆಯಲ್ಲಿ ಹೋಗಿ ರಸ್ತೆ ಮಾರ್ಗ ಎಲ್ಲ ತೋರಿಸ್ಕೊಂಡು ಬಂದಿದ್ದೀವಿ ಸರ್.
ಮತ್ತೆ ಆಯ್ತು ಆಯ್ತು ಹೋಗೋಣ, ಓಕೆ, ಆಯ್ತು ಆಯ್ತು.
ಎಲ್ಲ ಗೊತ್ತು, ಹೋಗಿ ಬಂದಿದ್ದೀವಿ.
ಸೊ ಆ ಒಂದು ನಿಟ್ಟಿನಲ್ಲಿ ಸಭೆ ಕರೆದಿದ್ದು ಅವ್ರದ್ದು ಬೆಳಗ್ಗೆ ಇರುತ್ತೆ, ನಮ್ದು ಸಾಯಂಕಾಲ ಇದೆ, ಮತ್ತೆ ನಮಗೂ ಇನ್ನು ಟೈಮ್ ಇಲ್ಲ. ಯಾಕಂದ್ರೆ ಫೋರ್ಸಸ್ ಹೊರಗಡೆಯಿಂದ ತಗೋಬೇಕಾಗುತ್ತೆ ನಾವು. ಯಾಕಂದ್ರೆ ಬರೀ ಮುಳಬಾಗಿಲು ಪೊಲೀಸ್ ಇಟ್ಕೊಂಡು ಮಾಡ್ಲಿಕ್ಕೆ ಆಗಲ್ಲ. ನೀವು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀರಾ, ಒಳ್ಳೆ ರೀತಿ ಒಳ್ಳೆ ವಿಜೃಂಭಣೆಯಿಂದ ನಡೆಯುತ್ತೆ, ಅದಕ್ಕೆ ಹೆಚ್ಚಿಗೆ ಪೊಲೀಸ್ ಬೇಕಾಗ್ತದೆ. ಹಾಗಾಗಿ ನಾವು ಅಡ್ವಾನ್ಸ್ ಆಗಿ ತಿಳಿಸ್ಬೇಕು ಅವ್ರಿಗೆ. ಹಾಗಾಗಿ ಈ ಟೈಮ್ ಹಾಕೊಂಡಿದ್ದೇವೆ. ಅದೊಂದು ಮಾಹಿತಿ ಇದ್ರೆ ನಮಗೆ ನಾವು ಇಮಿಡಿಯೇಟ್ ಮೆಸೇಜ್ ಕೊಟ್ಟು ನಾಳೆ ನಾಳೆ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಈಸಿ ಆಗ್ತದೆ. ಸೊ ಹಾಗಾಗಿ ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿ ಸಭೆಯಲ್ಲಿ ಹೆಚ್ಚಿಗೆ ಮಾತಾಡೋಣ. ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು.